Hello, good morning.
Hello, very good morning. So we are back with premium quality georgette ಹಾಗೆ Chiffon ಎಲ್ಲ ಮಿಕ್ಸ್ ಇರುವಂಥ ಒಂದು ಸ್ಯಾರಿ.
Okay, so hmm. Chiffon. Exactly.
So ಇದು ಏನಪ್ಪ ಅಂತ ಅಂದರೆ ನನಗೆ ಲಾಟಲ್ಲಿ ಸಿಕ್ತು ಆಯಿತಾ.
Ex ಹಾಂ.
ಸೊ ಹಾಗಾಗಿ ಇದು ನಿಮಗೆ ಏಯ್ಟ್ ಫಿಫ್ಟಿ ರುಪೀಸ್ಗೆ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂದರೆ ಖಂಡಿತವಾಗ್ಲೂ ಕೊಡೋಕ್ಕೆ ಸಾಧ್ಯ ಇಲ್ಲ.
ಖಂಡಿತ.
ಇದರಲ್ಲಿ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಎಲ್ಲ ಇದೆ.
ಹೌದು.
ಹ್ಞೂ ಸೊ ನೀವು ಒಂದೊಂದು ಸ್ಯಾರಿಯನ್ನು ನೀವು ಮುಟ್ ನೋಡಿದ್ರೆ ನಿಮಗೆ ಆ ಫೀಲ್ ಗೊತ್ತಾಗುತ್ತೆ. ಬ್ರಾಸೋ ಇದೆ, ಮತ್ತು ಕ್ವಾಲಿಟಿ ಆಫ್ the sari ನೀವು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಹೌದು. ನೋಡಿ.
ತುಂಬ ಅಂದರೆ ತುಂಬಾ ಪ್ರೀಮಿಯಮ್ ಆಗಿದೆ. ಇದು ನೋಡಿ,
ಹಾಂ, ಹಾಂ. ಎಷ್ಟು ಚೆನ್ನಾಗಿದೆ ಗೊತ್ತಾ ಅನು?
ಹೌದು,
ಬಂದಾದ ತಕ್ಷಣ ನಾನು ನೋಡ್ಬಿಟ್ಟು ಶಾಕ್ ಆಗೋಯ್ತು.
ಇದು ನೋಡಿ, ಇದು ಹೆಚ್ಚು ಕಮ್ಮಿ ಒನ್ ಏಯ್ಟಿ ಪೀಸಸ್ ಬಂದಿತ್ತು.
ಹ್ಮ್.
ಇಲ್ಲಿ ಆಫ್ಲೈನಲ್ಲೇ ಅರ್ಧ ಖಾಲಿ ಆಯಿತು.
ಓಕೆ. ತುಂಬ ಕಸ್ಟಮರ್ಸ್ ತಗೊಂಡೊಟ್ಟೋದ್ರು.
ಸೊ ಹಾಗೆ ನಾನು ವಿಡಿಯೋ ಹಾಕೋ ಮೊದಲೇ ಸುಮಾರು ಖಾಲಿ ಆಗಿದೆ ಅಂತ ಹೇಳ್ಬೋದು.
ಹಾಂ.
ನೋಡಿ, ಇದೂ ಅಷ್ಟೇ ಬ್ರಾಸು ನೋಡಿ ಹೆಂಗಿದೆ.
ಹ್ಮ್. ಹೌದು. This is hmm.
ಪ್ರತಿ ಒಂದು ಸೀರೆ ತೂಕ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಹೇಗಿದೆ ಕ್ವಾಲಿಟಿ ಅಂತ.
Yeah!
ತುಂಬ ಚೆನ್ನಾಗಿದೆ, ತುಂಬ ಈಸಿ ಟು ಡ್ರೇಪು. ಮತ್ತು ಇದು ನೋಡಿ,
ಕಾಂಬಿನೇಷನ್ಸ್ ಆಫ್ ಫ್ಯಾಬ್ರಿಕ್ ಇದೆ.
ಹೌದು, ಒಂದು ಎರಡು ಅಂತಿಲ್ಲ, ಎಲ್ಲ ಥರ ವಿಸ್ಕೋಸು, ಜಾರ್ಜೆಟ್ಟು ಎಲ್ಲ, ಸ್ಯಾಟಿನ್ ಇದೆ, ಬ್ರಾಸೋ ಇದೆ, ಜಾರ್ಜೆಟ್ ಇದೆ, ಶಿಫಾನ್ ಇದೆ, A to Z with sequence work ಇದೆ, ಚಮ್ಕಿ ವರ್ಕ್ ಇದೆ, ಇಂಥದ್ದು ಅಂಥದ್ದು ಅಂತ ಏನಿಲ್ಲ.
ಸ ಎಕ್ಸಾಕ್ಟ್ಲಿ. ವಿಸ್ಕಾಸ್ ಟು ಹ್ಮ್. ಸ್ಯಾಟಿನ್ನು, ಬ್ರಾಸೋ ಇದೆ, ಜಾರ್ಜೆಟ್ ಇದೆ ಇದೆ, ಶಿಫಾನ್ ಇದೆ. Exactly. ಹೌದು. ಇದಂತೂ ಅನು ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ತುಂಬಾ ತುಂಬಾ ಚೆನ್ನಾಗಿದೆ
ಓಹ್ ಮೈ ಗಾಶ್!
ನೋಡಿ ಹೆಂಗಿದೆ.
ತುಂಬ ಚೆನ್ನಾಗಿದೆ.
ಹಾಗೆ ಇದು ಪ್ರೀಮಿಯಂ ಕ್ವಾಲಿಟಿದಾಗಿರುತ್ತೆ.
ಹ್ಮ್.
Price price at eight fifty plus fifty rupees shipping.
ಹಾಂ.
ಒಂದು ತೊಗೊಂಡ್ರು ಕೂಡ ಫಿಫ್ಟಿ ರುಪೀಸೇ, ಎರಡು ತೊಗೊಂಡ್ರು ಕೂಡ ಫಿಫ್ಟಿ ರುಪೀಸೇ.
ಫಿಫ್ಟಿ ರುಪೀಸ್.
ಇದೆಲ್ಲ ನಿಮಗೆ ಹೊರಗಡೆ ಏಯ್ಟ್ ಫಿಫ್ಟಿ ಖಂಡಿತವಾಗ್ಲೂ ಸಿಗಲ್ಲ ಈ ಕ್ವಾಲಿಟಿದು.
ಸಿಗಲ್ಲ.
ಎಸ್ಪೆಷಲಿ ನಾನು ಏನು ತೋರಿಸ್ತಿದ್ದೀನಿ ಈ ಪ್ಯಾಟರ್ನ್ ಎಲ್ಲ, ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿದಾಗಿರುತ್ತೆ, ವಿತ್ ಬ್ಲೌಸ್ ಬರುತ್ತೆ ಆಯ್ತಾ.
ಎಕ್ಸಾಕ್ಟ್. ಹ್ಮ್. ಓಕೆ.
So ಒಂದೊಂದು ಒಂದೊಂದು ತೋರಿಸ್ತಾ ಹೋಗೋಣ ಬನ್ನಿ.
okay. ಓಕೆ.
ನೋಡಿ, ಹಾಗೆ ಈ ಸ್ಯಾರಿಗಳೆಲ್ಲ ನೀವು ಗಮನಿಸ್ತಾ ಇರ್ಬೋದು, ಎಷ್ಟು ಸಾಫ್ಟ್ ಅಂದರೆ ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ಮಾತ್ರ ಸೂಪರ್ ಕ್ವಾಲಿಟಿ. ಪ್ರತಿಯೊಂದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ನೋಡಿ. ಇದು ಅಷ್ಟೇ ಈ ರೀತಿ ಸಣ್ಣದಾಗಿ ಲೇಸನ್ನು ಕೊಟ್ಟಿದ್ದಾರೆ ನೋಡಿ. ಕ್ವಾಲಿಟಿ ವೈಸ್ ಎರಡು ಮಾತು ಹೇಳೋ ಹಾಗಿಲ್ಲ. ಏಯ್ಟ್ ಫಿಫ್ಟಿ ರುಪೀಸ್ಗೆ ವರ್ತ್ ಬೈಯಿಂಗ್ ಅಂತ ಅನ್ಸುತ್ತೆ. ಹಾಗೆ ಇದು ನೋಡಿ ಬ್ರಾಸು ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಮ್.
ಇದು ನೋಡಿ,
ವರ್ಕಿಂಗ್ ಲೇಡೀಸ್‌ಗಂತೂ
ಹೌದು, ಒಂದು ಬೆಸ್ಟ್ ಸ್ಯಾರೀಸ್ ಅಂತ ಹೇಳ್ಬೋದು. ಆಫೀಸ್ಗೆ ಹೋಗೋರಿಗೆ, ವರ್ಕಿಂಗ್ ವುಮೆನ್ಸ್ಗೆ ಅವ್ರಿಗೆಲ್ಲ ಬೆಸ್ಟ್ ಸ್ಯಾರಿ. ಸೊ ಇದನ್ನು ನೀವು ಡೈಲಿ ಬೇಸಿಸ್ಗೆ ಯೂಸ್ ಮಾಡ್ತೀನಿ ಅಂದ್ರೂ ಕೂಡ ಮಾಡ್ಬೋದು. ಇದಂತೂ ಬೆಣ್ಣೆ ಮುಟ್ಟದಂಗಿದೆ.
ಇದೆ. ಅಷ್ಟು ಸೂಪರ್ ಸಾಫ್ಟ್ ಆ್ಯಂಡ್ ಕಾಂಫಿ.
ಹೌದು, ತುಂಬ ಸೂಪರ್ ಸಾಫ್ಟ್ ಆಗಿದೆ ನೋಡಿ. ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ.
ಹ್ಮ್.
ಪ್ರತಿಯೊಂದು ಕೂಡ ಎಕ್ಸಲೆಂಟ್ ಕ್ವಾಲಿಟಿ ಅಂತ ಹೇಳ್ಬೋದು, ಪ್ರೀಮಿಯಂ ಕ್ವಾಲಿಟಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನಾನು ಹೇಳ್ದಂಗೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ಗಳದ್ದು ಕೂಡ ಸ್ಯಾರಿ ನಿಮ್ಮಲ್ಲಿ ಅವೈಲೇಬಲ್ ಇದೆ. ಸೊ ಇದೆಲ್ಲ ಆಫರಲ್ಲಿ ತೆಗಿತಾ ಇರೋದ್ರಿಂದ ನಿಮಗೆ ರೀಸನೇಬಲ್ ಪ್ರೈಸ್. ಇದು ನೋಡಿ ಹೆಂಗಿದೆ.
ಸ್ಕ್ಯಾಲಪ್ ಬಾರ್ಡರಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ಲ ಅನು?
ಹೌದು, ಸ್ಕ್ಯಾಲಪ್ ಬಾರ್ಡರ್ ಇದೆ ನೋಡಿ. ತುಂಬ ಇದಲ್ಲದೆ ಇನ್ನೂ ವೇರಿಯೇಷನ್ಸ್ ಇದೆ. ಸೊ ಇದಲ್ಲದೆ ಇನ್ನೂ ಸುಮಾರು ಇದೆ ಸ್ನೇಹಿತರೆ, ಬಟ್ ಎಲ್ಲವೂ ಕೂಡ ನಾನು ಓಪನ್ ಮಾಡಿ ತೋರಿಸಿಲ್ಲ.
ಸೊ ತುಂಬಾ ಕಲೆಕ್ಷನ್ಸ್ ಇದೆ. ಯಾರಿಗೆಲ್ಲ ಬೇಕು ಪಟ್ ಅಂತ ಬುಕ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಓಕೆ.
ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಎಷ್ಟಿರುತ್ತೆ ಸ್ಟಾಕ್ ಅಷ್ಟು ಕ್ಲಿಯರ್ ಮಾಡ್ಕೊಳ್ತೀವಿ.
ಹ್ಞೂ
ನಾನು ಹೇಳ್ದಂಗೆ ಒನ್ ಏಯ್ಟಿ ಪೀಸಸ್ ಅಲ್ಲಿ ಇಷ್ಟೇ ಉಳಿದಿರೋದು. ಬೇಗ ಬುಕ್ ಮಾಡ್ಕೊಳ್ಳಿ.
ಹ್ಞೂ
ಸೊ ಹೆಂಗೆ ಬುಕ್ ಮಾಡ್ಕೊಳ್ಳೋದು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಯಾವೆಲ್ಲ ಸ- ಇದೆ ಅಂತ ನೀವು ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ, ನೋಡ್ಕೋಬಹುದು.
Okay.
So thank you.
Thank you.